ಹಾಯ್, ನಮಸ್ಕಾರ ಗೆಳೆಯರೇ. ಇವತ್ತಿನ ಈ ವಿಡಿಯೋದಲ್ಲಿ ಹುಸ್ಕೂರು ಮದ್ದೂರಮ್ಮ ಜಾತ್ರೆಯ ಬಗ್ಗೆ ನೋಡೋಣ ಬನ್ನಿ. ಈ ಜಾತ್ರೆಯ ವಿಶೇಷತೆ ಏನೆಂದರೆ ಅತಿ ಎತ್ತರದ ರಂಗು ರಂಗಿನ ತೇರುಗಳೇ ಆನೇಕಲ್ ಮದ್ದೂರಮ್ಮ ಜಾತ್ರೆಯ ಆಕರ್ಷಣೆ. ಈ ಜಾತ್ರೆಯ ಇತಿಹಾಸ ಮತ್ತು ಇದರ ಹಿಂದೆ ಇರುವ ಮಹತ್ವವೇನು ಅಂತ ಈ ವಿಡಿಯೋದಲ್ಲಿ ವಿವರಿಸಲಾಗಿದೆ ನೋಡಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ ಹಾಗೂ ಇತರರಿಗೂ ಶೇರ್ ಮಾಡಿ. ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ತಾಲೂಕು ವ್ಯಾಪ್ತಿಯಲ್ಲಿರುವ ಹುಸ್ಕೂರು ಮದ್ದೂರಮ್ಮ ದೇವಿ ದೇವಸ್ಥಾನದಲ್ಲಿ ಈ ಬಾರಿ ಮಾರ್ಚ್ ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರರಂದು ಜಾತ್ರೆ ಸಂಭ್ರಮ ಜರುಗಿತು. ಈ ಜಾತ್ರೆಯ ಆಕರ್ಷಣೆಯೇ ಅತಿ ಎತ್ತರದ ಬಣ್ಣ ಬಣ್ಣದ ತೇರುಗಳು. ಈ ದೇವಸ್ಥಾನದ ಜಾತ್ರಾ ವಿಶೇಷ ಚಿತ್ರನೋಟವನ್ನು ಈ ವಿಡಿಯೋದಲ್ಲಿ ವಿವರಿಸಲಾಗಿದೆ ನೋಡಿ. ಆನೇಕಲ್ ಹುಸ್ಕೂರು ಮದ್ದೂರಮ್ಮ ಜಾತ್ರೆ ಅಂದರೆ ಕುರುಜಗಳದ್ದೇ ಆಕರ್ಷಣೆ. ಕುರುಜಗಳು ಅಂದರೆ ತೇರುಗಳು. ಹಿಂದೆಲ್ಲ ಹದಿನೈದರಿಂದ ಹದಿನಾರು ತೇರುಗಳು ಜಾತ್ರೆಯಲ್ಲಿ ಪಾಲ್ಗೊಂಡ ಇತಿಹಾಸವಿದೆ. ಈ ಬಾರಿ ಆರು ತೇರುಗಳಷ್ಟೇ ಇದ್ದವು. ದೇವಸ್ಥಾನದ ಇತಿಹಾಸ, ಕುರುಜುಗಳ ವಿಶೇಷ ಅಂಶಗಳನ್ನು ಈ ವಿಡಿಯೋದಲ್ಲಿ ವಿವರಿಸಲಾಗಿದೆ ನೋಡಿ. ಬೆಂಗಳೂರು ನಗರದಿಂದ ಹದಿನೈದು ಕಿಲೋಮೀಟರ್ ದೂರದಲ್ಲಿರುವ ಆನೇಕಲ್ ತಾಲೂಕು ಹುಸ್ಕೂರು ಗ್ರಾಮದಲ್ಲಿದೆ ಈ ಐತಿಹಾಸಿಕ ಮದ್ದೂರಮ್ಮ ದೇವಿ ದೇವಸ್ಥಾನ. ಗ್ರಾಮೀಣ ಸೊಗಡು ಹೊಂದಿರುವ ಈ ಜಾತ್ರೆಯಲ್ಲಿ ತೇರುಗಳೇ ಪ್ರಮುಖ ಆಕರ್ಷಣೆ. ಮದ್ದೂರಮ್ಮ ದೇವಿ ಜಾತ್ರೆಗೆ ಸುತ್ತಮುತ್ತಲಿನ ಗ್ರಾಮದ ಜನರು ತೇರು ಕಟ್ಟಿ ದೇವಸ್ಥಾನದ ಆವರಣಕ್ಕೆ ತಂದು ಜಾತ್ರೆ ನಡೆಸುವುದು ವಾಡಿಕೆ. ಹುಸ್ಕೂರು ಮದ್ದೂರಮ್ಮ ದೇವಾಲಯ ಹನ್ನೊಂದನೇ ಶತಮಾನದ್ದು ಎನ್ನುತ್ತಿವೆ ಐತಿಹಾಸಿಕ ಕುರುಹುಗಳು. ಹೈದರಾಲಿ, ಟಿಪ್ಪು ಸುಲ್ತಾನ ಈ ದೇಗುಲಕ್ಕೆ ಕಾಣಿಕೆಯಾಗಿ ನೀಡಿದ ಚಿನ್ನಾಭರಣಗಳನ್ನು ಆಡಳಿತ ಮಂಡಳಿ ದಾಖಲೆಯಾಗಿ ಇಟ್ಟುಕೊಂಡಿದೆ. ಟಿಪ್ಪು ಮತ್ತು ಸೈನಿಕರು ಯಾತ್ರೆ ಮಾಡುವಾಗ ಹುಸ್ಕೂರು ಮದ್ದೂರಮ್ಮ ದೇವಾಲಯದ ಬಳಿ ತಂಗಿದ್ದರು. ಆಗ ಊಟ ಮಾಡಿದ ಸೈನಿಕರು ವಾಂತಿ ಮಾಡಲಾರಂಭಿಸಿದರು. ದೇವಿಗೆ ಹರಕೆ ಹೊತ್ತುಕೊಂಡ ಬಳಿಕ ಸೈನಿಕರ ಆರೋಗ್ಯ ಸುಧಾರಿಸಿತು ಎಂಬ ಪ್ರತೀತಿ. ಆಗಲೇ ಈ ಚಿನ್ನಾಭರಣ ಕೊಟ್ಟಿದ್ದು ಎಂದು ಆಡಳಿತ ಮಂಡಳಿ ವಿವರಿಸಿದೆ. ಭದ್ರತಾ ದೃಷ್ಟಿಯಿಂದ ಜಾತ್ರೆ ಮುಗಿದ ಬಳಿಕ ಚಿನ್ನಾಭರಣವನ್ನು ತಾಲೂಕು ಖಜಾನೆಯಲ್ಲಿ ಠೇವಣಿ ಇರಿಸಲಾಗುತ್ತದೆ. ಸಾಮಾನ್ಯವಾಗಿ ಹುಸ್ಕೂರು ಮದ್ದೂರಮ್ಮ ಜಾತ್ರೆಗೆ ಒಂದು ತಿಂಗಳು ಮುಂಚಿತವಾಗಿ ಸುತ್ತಮುತ್ತಲಿನ ಗ್ರಾಮದವರು ತೇರು ಕಟ್ಟಲು ಶುರು ಮಾಡುತ್ತಾರೆ. ಇದು ಗ್ರಾಮೀಣ ಸೊಗಡಿನ ಜಾತ್ರೆ, ಗ್ರಾಮೀಣ ಸಂಸ್ಕೃತಿಯ ಪ್ರತೀಕ. ಪ್ರತಿ ತೇರು ಕೂಡ ಇಪ್ಪತ್ತರಿಂದ ಇಪ್ಪತ್ತೈದು ಅಂತಸ್ತು ಇದ್ದು ಒಂದು ನೂರು ಅಡಿಗೂ ಹೆಚ್ಚು ಎತ್ತರವಿರುತ್ತದೆ. ಈ ತೇರನ್ನು ದೇವಸ್ಥಾನದ ಆವರಣಕ್ಕೆ ಎಳೆದು ತರಲು ಎತ್ತುಗಳನ್ನು ಬಳಸಲಾಗುತ್ತದೆ. ಐವತ್ತರಿಂದ ಅರವತ್ತು ಜೊತೆ ಎತ್ತುಗಳನ್ನು ಬಳಸಲಾಗುತ್ತದೆ. ತೇರುಗಳು ದೇವಸ್ಥಾನಕ್ಕೆ ಬರುವುದನ್ನು ನೋಡುವುದೇ ಒಂದು ಆಕರ್ಷಣೆ.
madduramma ಜಾತ್ರೆಯ ಮೆರವಣಿಗೆಗೆ ಜಾನಪದ ಕಲಾ ತಂಡಗಳು ಇರುತ್ತವೆ. ವೀರಗಾಸೆ ನೃತ್ಯಗಾರರು ಕೂಡ ಇರುತ್ತಾರೆ. ಬಂದೋಬಸ್ತ್ ನೀಡಲು ಬರುವ ಪೊಲೀಸ್ ಸಿಬ್ಬಂದಿ ಕೂಡ ಖುಷಿಯಿಂದ ತಮ್ಮ ಕರ್ತವ್ಯವನ್ನು ನಿಭಾಯಿಸುತ್ತಾರೆ. ಹಿಂದೊಮ್ಮೆ ಹದಿನೈದು ತೇರುಗಳು ದೇವಸ್ಥಾನದ ಜಾತ್ರೆಯಲ್ಲಿ ಪಾಲ್ಗೊಂಡ ಇತಿಹಾಸವಿದೆ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ತೇರುಗಳ ಸಂಖ್ಯೆ ಕಡಿಮೆಯಾಗಿದೆ. ಇದಕ್ಕೆ ಕಾರಣ ಹಲವು. ಈ ಬಾರಿ ಆರು ತೇರುಗಳಷ್ಟೇ ಭಾಗವಹಿಸಿದ್ದವು. ಈ ಬಾರಿ ಶನಿವಾರ ದೇವಸ್ಥಾನದ ಆವರಣ ತಲುಪಿದ ತೇರುಗಳ ಸಂಖ್ಯೆ ಎರಡು ಮಾತ್ರ. ಗಟ್ಟಹಳ್ಳಿ, ಸಂಜೀವನಗರ ಗ್ರಾಮದ ತೇರು ಜಾತ್ರೆಯಲ್ಲಿ ಪಾಲ್ಗೊಂಡಿದ್ದವು. ಗಟ್ಟಹಳ್ಳಿ ತೇರು ಇದೇ ಮೊದಲ ಬಾರಿ ಜಾತ್ರೆಯಲ್ಲಿ ಪಾಲ್ಗೊಂಡಿದೆ. ಲಕ್ಷ್ಮೀನಾರಾಯಣಪುರದ ಕುರ್ಜು ಗಾಳಿ ಮಳೆಯ ಕಾರಣಕ್ಕೆ ದೇವಾಲಯ ತಲುಪಲು ತಡವಾಗಿದೆ ಎಂದು ಸ್ಥಳೀಯರು ತಿಳಿಸಿದರು. ಕೊಡತಿ ಗ್ರಾಮದ ಕುರ್ಜು ಮಳೆ ಗಾಳಿಯಿಂದಾಗಿ ಚಕ್ರದ ಸಮಸ್ಯೆಯಾಗಿದ್ದರಿಂದ ರಾತ್ರಿ ಏಳರ ಸುಮಾರಿನವರೆಗೂ ಚಕ್ರ ಸರಿಪಡಿಸಲಾಗುತ್ತಿತ್ತು. ಒಟ್ಟು ಐದು ಗ್ರಾಮಗಳ ಕುರ್ಜು ದೇವಾಲಯದ ಆವರಣಕ್ಕೆ ಬರಬೇಕಾಗಿತ್ತು. ಆದರೆ ರಾತ್ರಿ ಎಂಟರ ಸುಮಾರಿಗೆ ಎರಡು ಗ್ರಾಮಗಳ ಕುರ್ಜುಗಳು ತಲುಪಿದ್ದವು. ಹುಸ್ಕೂರು ಮದ್ದೂರಮ್ಮನ ಜಾತ್ರೆ ವೇಳೆ ಶನಿವಾರ ಅಂದರೆ ಮಾರ್ಚ್ ಇಪ್ಪತ್ತೆರಡರ ಸಂಜೆ ಭಾರೀ ಗಾಳಿ ಬೀಸಿದ ಕಾರಣ ದೊಡ್ಡ ನಾಗಮಂಗಲ ಮತ್ತು ರಾಯಸಂದ್ರದ ರಥಗಳು ಧರೆಗೆ ಉರುಳಿದವು. ಈ ದುರಂತದಲ್ಲಿ ಇಬ್ಬರು ಭಕ್ತರು ಮೃತಪಟ್ಟರು. ಕಳೆದ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಹಿಲಲ್ಗಿ ತೇರು, ಎರಡು ಸಾವಿರದ ಹನ್ನೆರಡರಲ್ಲಿ ರಾಯಸಂದ್ರ ತೇರು, ಎರಡು ಸಾವಿರದ ಹದಿಮೂರರಲ್ಲಿ ಕಗ್ಗಲಿಪುರ ತೇರು, ಎರಡು ಸಾವಿರದ ಹದಿನೆಂಟರಲ್ಲಿ ನಾರಾಯಣಘಟ್ ತೇರುಗಳು ವಿವಿಧ ಕಾರಣಗಳಿಂದಾಗಿ ಧರೆಗೆ ಉರುಳಿದ್ದವು ಎಂಬುದನ್ನು ಸ್ಥಳೀಯರು ನೆನಪಿಸಿಕೊಂಡಿದ್ದಾರೆ. ಇನ್ನು ಇಂತಹ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ ಮತ್ತು ಬೆಲ್ ಐಕಾನನ್ನು ಒತ್ತಿ.